ನಮಸ್ತೆ ಸ್ನೇಹಿತರೆ, ಸದ್ಯ ವಿಪಕ್ಷಗಳಿಂದ ಹಲವಾರು ಆರೋಪಗಳ ನಡುವೆ ಸಿಲುಕಿದ ರಾಜ್ಯ ಕಾಂಗ್ರೆಸ್ ಸರ್ಕಾರ ಒಂದು ಒಳ್ಳೆಯ ನಿರ್ಧಾರವನ್ನ ಕೈಗೆತ್ತಿಕೊಳ್ಳಲು ಮುಂದಾಗಿದೆ. ಅದು ಭೂ ಸುಧಾರಣಾ ಕಾಯ್ದೆಗೆ ಸಂಬಂಧಿಸಿದು ಎನ್ನುವುದು ಮತ್ತೊಂದು ವಿಶೇಷ. ಹಾಗಾದ್ರೆ ಅದೇನು ಅಂತ ತಿಳಿಯೋ ಮೊದಲು ನೀವು Peepal TV ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಲೈಕ್ ಮಾಡಿ. ಹೌದು ಸ್ನೇಹಿತರೆ, ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಆಗಿದ್ದಂತಹ ದುರಂತವೊಂದನ್ನ ಸರಿಪಡಿಸಲಿದ್ದೇವೆ ಎಂದು ಮುಖ್ಯಮಂತ್ರಿಗಳು ಟ್ವೀಟ್ ಒಂದನ್ನ ಮಾಡಿದ್ದಾರೆ. ಹಾಗಾದ್ರೆ ಏನು ಆ ಟ್ವೀಟ್ ಅಂತ ನೋಡೋದಾದ್ರೆ, ಅರಸು ಅವರು ಉಳುವವನೇ ಭೂಮಿಯ ಒಡೆಯ ಎಂದು ಭೂ ಸುಧಾರಣೆ ಕಾಯ್ದೆಗೆ ತಿದ್ದುಪಡಿ ಮಾಡಿ ಅಸಂಖ್ಯಾತ ಜನರಿಗೆ ಭೂಮಿಯ ಮಾಲೀಕತ್ವ ನೀಡಿದ್ದರು. ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಜನರ ಭೂಮಿಯ ಹಕ್ಕನ್ನ ಖಾತ್ರಿಪಡಿಸಲು 79A ಮತ್ತು ಬಿಗೆ ಮಾಡಿರುವ ತಿದ್ದುಪಡಿಯನ್ನ ಮತ್ತೆ ಸರಿಪಡಿಸಲಾಗುವುದು ಎಂದು ತಿಳಿಸಿದ್ದಾರೆ. ಭೂ ಸುಧಾರಣೆ ಕಾಯ್ದೆ ಬಿಜೆಪಿ ಸರ್ಕಾರ ತಂದ ತಿದ್ದುಪಡಿಯಿಂದ ಆದ ದುರಂತ ಏನು ಅಂತ ನೋಡುವ ಮೊದಲು ನಾವು ಈ ಕಾಯ್ದೆಯ ಮತ್ತು ಸೆಕ್ಷನ್ 79A ಮತ್ತು ಬಿಯ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳಬೇಕಾಗುತ್ತೆ. karnataka ಭೂ ಸುಧಾರಣಾ ಕಾಯ್ದೆ 1961ರ ಸೆಕ್ಷನ್ 79A ಮತ್ತು ಬಿಗಳು ಕೃಷಿ ಭೂಮಿಯ ಖರೀದಿ ಮತ್ತು ಮಾರಾಟದ ಮೇಲೆ ನಿರ್ಬಂಧಗಳನ್ನು ಹೇರುತ್ತವೆ. ಈ ನಿಬಂಧನೆಗಳ ಮುಖ್ಯ ಉದ್ದೇಶ ರೈತರ ಭೂಮಿಯನ್ನ ಕೈಸೊತ್ತಾಗುವುದನ್ನ ತಡೆಯುವುದು ಮತ್ತು ಕೃಷಿ ಭೂಮಿಯು ಕೃಷಿಯೇತರ ಉದ್ದೇಶಗಳಿಗಾಗಿ ಬಳಕೆಯಾಗುವುದನ್ನ ತಡೆಯೋದಾಗಿತ್ತು. ಈ ಸೆಕ್ಷನ್ಗಳು ಏನು ಹೇಳ್ತಾ ಇದ್ವು? ಸೆಕ್ಷನ್ 79A, ಯಾವುದೇ ವ್ಯಕ್ತಿಯು ತನ್ನ ವಾರ್ಷಿಕ ಆದಾಯವು ನಿರ್ದಿಷ್ಟ ಮೊತ್ತಕ್ಕಿಂತ ಹೆಚ್ಚಿದ್ದರೆ ಕೃಷಿ ಭೂಮಿ ಖರೀದಿಸಲು ಅರ್ಹನಾಗಿರುವುದಿಲ್ಲ ಎಂದು ಈ ಸೆಕ್ಷನ್ ಹೇಳ್ತಾ ಇತ್ತು. ಇದರರ್ಥ ಈ ಆದಾಯ ಮಿತಿಯನ್ನ ಮೀರಿದ ವ್ಯಕ್ತಿಗಳು ಕೃಷಿಯೇತರ ಉದ್ಯೋಗಗಳಿಂದ ಹೆಚ್ಚು ಆದಾಯ ಗಳಿಸ್ತಾ ಇದ್ದಾರೆ ಎಂದು ಪರಿಗಣಿಸಲಾಗ್ತಿತ್ತು. ಸೆಕ್ಷನ್ 79B, ಈ ಸೆಕ್ಷನ್ ಕೃಷಿಯೇತರ ವ್ಯಕ್ತಿಗಳು ಕೃಷಿ ಭೂಮಿ ಖರೀದಿಸೋದನ್ನ ಸಂಪೂರ್ಣವಾಗಿ ನಿಷೇಧಿಸಿತ್ತು. ಈ ಕಾಯ್ದೆಯನ್ನ ಹಿಂದೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಅಂದ್ರೆ 2020ರಲ್ಲಿ ಕಾಯ್ದೆಗೆ ತಿದ್ದುಪಡಿ ತರೋ ಮೂಲಕ 79A ಮತ್ತು ಬಿ ಅನ್ನ ಸಂಪೂರ್ಣವಾಗಿ ಕೈಬಿಡಲಾಗುತ್ತದೆ. ಇದು ರೈತ ವಿರೋಧಿ ಕಾನೂನು ಎಂದು ಹಲವಾರು ರೈತ ಸಂಘಟನೆಗಳು ಪ್ರತಿಭಟನೆ ಮಾಡಿರುತ್ತವೆ. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ತಂದ ತಿದ್ದುಪಡಿಯಿಂದ ಆದ ದುರಂತ ಅಂದ್ರೆ ಹಣವಂತರು ಕೃಷಿ ಜಮೀನನ್ನ ಖರೀದಿಸಿ ಅದನ್ನ ಲೇಔಟ್ ಮಾಡೋದು ಅಥವಾ ಇನ್ಯಾವುದಕ್ಕಾದರೂ ಅವನ್ನ ಬಳಸಿಕೊಳ್ಳಬಹುದು. ಈ ಸಮಯದಲ್ಲಿ ಕೃಷಿಯನ್ನೇ ನಂಬಿಕೊಂಡಿದ್ದ ರೈತರ ಭೂಮಿಗಳು ಕಾರ್ಪೊರೇಟ್ ಕಂಪನಿಗಳು, ಉದ್ಯಮಿದಾರರ ಪಾಲಾಗಿವೆ. ಇದರ ಅರ್ಥ ಈ ಹಿಂದೆ ಇದ್ದ ಪದ್ಧತಿ ಅಂದ್ರೆ ರಾಜರುಗಳು ಅಥವಾ ಮೇಲ್ವರ್ಗದ ಜನರುಗಳಿಗೆ ಮಾತ್ರ ಭೂಮಿ ಪಡೆಯುವ ಆರ್ಥಿಕ ತಾಕತ್ತು ಇರ್ತಾ ಇತ್ತು. ಅದನ್ನ ಪಡೆದು ರೈತನಿಗೆ ಉಳುಮೆ ಮಾಡಲು ಭೂಮಿಯನ್ನ ಕೊಟ್ಟು ಅದರಿಂದ ಬಂದ ಆದಾಯವನ್ನ ಭೂಮಾಲೀಕ ತೆರಿಗೆ ರೂಪದಲ್ಲಿ ರೈತನ ಶ್ರಮ ಬೆವರಿಗೆ ತೆರಿಗೆ ಕಟ್ಟಿಸಿಕೊಳ್ಳುವಂತಹ ಪರಿಸ್ಥಿತಿ ಇತ್ತು. ಈ ರೀತಿ ಆಗಬಾರದೆಂದೇ ಈ ಕಾಯ್ದೆಯ 79A ಮತ್ತು ಬಿಗಳು ಕಾವಲಾಗಿ ನಿಂತಿದ್ದವು. ಇಂತಹದ್ದೊಂದು ರೈತರ ಭೂಮಿಗೆ ಕಾವಲಾಗಿ ನಿಂತಿದ್ದ ಸೆಕ್ಷನ್ ಅನ್ನ ಬಿಜೆಪಿ ಸರ್ಕಾರ ಸಂಪೂರ್ಣವಾಗಿ ಕೈಬಿಟ್ಟಿತ್ತು. ಆದರೆ ಇದೀಗ ಮುಖ್ಯಮಂತ್ರಿ siddaramaiah ಈ ಕಾಯ್ದೆಯನ್ನ ಸರಿಪಡಿಸಲಾಗುವುದು ಎಂದು ಹೇಳಿದ್ದಾರೆ. ನಮ್ಮಲ್ಲಿ ಈಗಲೂ ಕೆಲವು ಪ್ರಶ್ನೆಗಳು ಮೂಡೋದು ಸಹಜ. ಅದೇನೆಂದ್ರೆ 2014-15ರಲ್ಲಿ siddaramaiah ಅವರು ಮುಖ್ಯಮಂತ್ರಿಯಾಗಿದ್ದಾಗ ಅವರು ಕೂಡ ಇದೇ 79A ಮತ್ತು ಬಿಗೆ ತಿದ್ದುಪಡಿಯನ್ನ ತಂದಿದ್ದರು. ಅದರಲ್ಲಿ ಯಾವುದಾದರೂ ಒಬ್ಬ ವ್ಯಕ್ತಿ ಕೃಷಿ ಭೂಮಿಯನ್ನ ಖರೀದಿಸಲು ಇಚ್ಛಿಸಿದ್ದಲ್ಲಿ ಅವನ ಆದಾಯವು 2 ಲಕ್ಷಕ್ಕಿಂತ ಕಡಿಮೆ ಇರಬೇಕಾಗಿತ್ತು. ಅದನ್ನ ತಿದ್ದುಪಡಿ ತಂದು 25 ಲಕ್ಷ ಆದಾಯ ಉಳ್ಳವರು ಕೂಡ ಭೂಮಿಯನ್ನ ಖರೀದಿಸಬಹುದು ಎಂದು ಮಾಡಿದ್ದರು. ಆದರೆ ಈಗ 2 ಲಕ್ಷ ಆದಾಯ ಉಳ್ಳವರಿಗೆ ಮಾತ್ರ ಕೃಷಿ ಭೂಮಿಯನ್ನ ಖರೀದಿಸಬಹುದು ಅಥವಾ 25 ಲಕ್ಷ ಆದಾಯದ ಮಿತಿಯನ್ನ ಹೆಚ್ಚು ಮಾಡುತ್ತಾರೋ ಎನ್ನುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಈ ಕಾಯ್ದೆಗೆ ತಿದ್ದುಪಡಿ ತಂದ ನಂತರವೇ ತಿಳಿದು ಬರುತ್ತದೆ.